ನಾವೆಲ್ಲ ಕೂಡ ಚೆನ್ನಕೇಶವ ದೇವಸ್ಥಾನದ ಎದುರು ಭಾಗದಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂಥ ಈ ಸುಂದರವಾಗಿರುವಂತಹ ಬ್ರಹ್ಮರಥದ ಆಲಯ ಆಗಿರ್ಬೋದು, ಚೆನ್ನಕೇಶವ ದೇವರನ್ನಾಗಿರ್ಬೋದು, ಎದುರು ಭಾಗದ ಒಂದಷ್ಟು ಕೆಲಸ ಕಾರ್ಯಗಳನ್ನೆಲ್ಲ ನೋಡ್ತಾ ಇದ್ದೀವಿ. 2024ರ ರಥೋತ್ಸವವನ್ನು ಕೂಡ ನೋಡಿರುವಂತಹದ್ದು ಇದೇ ರಥದಲ್ಲಿ. ಇದು ಸುಳ್ಯಕ್ಕೆ ಸುಳ್ಯವೇ ಖುಷಿ ಪಡಬೇಕಾಗಿರುವಂತಹ ವಿಚಾರ. ಒಂದು ಬ್ರಹ್ಮರಥ 300 ವರ್ಷಗಳ ನಂತರ ನಮ್ಮ ಚೆನ್ನಕೇಶವನ ಮಡಿಲಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ನಾವೆಲ್ಲ ಪುಣ್ಯವಂತರು. ನೋಡಿ, ಇದರ ಒಳಭಾಗದಲ್ಲಿ ಬ್ರಹ್ಮರಥ ನಿಲ್ತದೆ. ಇದು ಎರಡು ಬ್ರಹ್ಮರಥದ, ಅಂದ್ರೆ ಇಲ್ಲೊಂದು ಗ್ಯಾಪ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಮತ್ತೆ ಇಲ್ಲಿ. ಇದು ಯಾಕೆ ಗೊತ್ತಾ ಕೃಷ್ಣ? ಅದರ ಚಕ್ರಗಳು ನಿಲ್ಲೋದಕ್ಕೆ, ಬ್ರಹ್ಮರಥದ ಚಕ್ರಗಳು ನಿಲ್ಲೋದಕ್ಕೆ.
ನಮಗೆ ಮಾತ್ರ ಅವಕಾಶ ಇನ್ನೂ 300 ವರ್ಷ, ಇನ್ನು 300-400 ವರ್ಷ ಕಳೆದ ಮೇಲೆ ಹೇಗೆ ಏನು ಯಾವ ರೀತಿ ದೇವಸ್ಥಾನ ರೂಪೀಕರಣ ಇರ್ತದೆ ಅಥವಾ ರಥಗಳು ಹೇಗಿರ್ತದೆ ಅಂತ ನಮಗೆ ಹೇಳಲಿಕ್ಕೆ ಬರುವುದು.
ಅಲ್ವಾ? ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ಒಂದು ಅಚಾನಕ್ಕಾಗಿ ಏನು ಅಂತ ನಮಗೆ ಅದರ ಇದು ಗೊತ್ತಿಲ್ಲ.
ಹ್ಮ್ ಹ್ಮ್
ಇವರಿಗೆ ಚಿದಾನಂದ ಸರಿಗೆ ಒಂದು ಬ್ರಹ್ಮರಥ ಮಾಡಬೇಕು ದೇವಸ್ಥಾನಕ್ಕೆ ಅಂತೇಳಿ ಆ ರಥೋತ್ಸವದ ದಿನವೇ ಅವರು ಅದನ್ನು ಮನಗಂಡು ಅದಕ್ಕೊಂದು ಕಾರ್ಯರೂಪಕ್ಕೆ ನಮ್ಮ ಅಣ್ಣನಲ್ಲಿ, ಅಂದರೆ ಅವರು ಆನುವಂಶಿಕ ಆಡಳಿತ ಮುಕ್ತೇಸರರು, ಅವರಲ್ಲಿ ವಿಚಾರ ವಿಮರ್ಶೆ ಅಲ್ಲೇ ಮಾಡಿ ಈಗ ಜೊತೆ ಜೊತೆಗೆ ಬ್ರಹ್ಮರಥದ ಜೊತೆಗೆ ಪಲ್ಲಕ್ಕಿಯೂ ಕೂಡ ದೇವರಿಗೆ ಉತ್ಸವಕ್ಕೆ ವಿಶೇಷವಾಗಿ ಆಗಮಿಸ್ತಾ ಇದೆ.
ಹ್ಮ್ ಅದೇ ಅದೇ
ಈಗ ಈ ಯೋಜನೆಗಳಿಗೆ ಏನು ಹಣಕಾಸಿನ ವ್ಯವಸ್ಥೆ ಆಗಲಿ ಏನು ಮಾಡಬೇಕಾದಂತಿಲ್ಲ. ನಾವೊಂದು ಅವರಿಗೆ ಒಂದು ಬೆಂಬಲವಾಗಿ ಜನರು ಭಕ್ತಾದಿಗಳು ಬಂದು ಅವರ ಈ ಒಂದು ಸೇವೆಗೆ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳಿ ನಮ್ಮ ಅಣ್ಣನವರ ಪರವಾಗಿ, ಅನುವಂಶಿಕ ಮುಕ್ತೇಸರರ ಪರವಾಗಿ, ಅದೇ ರೀತಿ ಭಕ್ತರ ಪರವಾಗಿ ನಾನು ಎಲ್ಲರಲ್ಲಿ ಕೂಡ ಕೈ ಮುಗಿದು ನಾನು ವಿನಂತಿ.
ಅಲ್ವಾ, ಖಂಡಿತ ಕೇಳಿಕೊಳ್ಳ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತು ಸುಳ್ಯದ ಪುರದೊಡೆಯ, ಸುಳ್ಯದ ಜಗದೊಡೆಯ ಶ್ರೀ ಚೆನ್ನಕೇಶವ ದೇವಸ್ಥಾನದಲ್ಲಿದ್ದಾನೆ. ಎಲ್ಲರಿಗೂ ಕೂಡ ಚೆನ್ನಕೇಶವ ಸ್ವಾಮಿ ಒಳ್ಳೆಯದನ್ನ ಮಾಡಲಿ ಅಂತ ಕೇಳಿಕೊಳ್ತಾ, 300 ವರ್ಷಗಳ ಬಳಿಕ ಸುಳ್ಯದ ಶ್ರೀ ಚೆನ್ನಕೇಶವ ಸ್ವಾಮಿಗೆ ಬ್ರಹ್ಮರಥದ ಸಮರ್ಪಣೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಕುರುಂಜಿ ವೆಂಕಟರಮಣಗೌಡರನ್ನ ನೆನೆಸಿಕೊಳ್ತಾ, ಹಾಗೆಯೇ ಅವರ ಸುಪುತ್ರ ಡಾಕ್ಟರ್ KV Chidananda ಹಾಗೆಯೇ ಅವರ ಮನೆಯವರ ಮೂಲಕವಾಗಿ ಸುಳ್ಯದ ಚೆನ್ನಕೇಶವನ ಆಶೀರ್ವಾದದಿಂದ ಚೆನ್ನಕೇಶವನಿಗೆ ಬ್ರಹ್ಮರಥದ ಸಮರ್ಪಣೆ ಆಗ್ತಾ ಇದೆ. ಹಾಗಾಗಿ ಬೇರೆ ಬೇರೆ ಊರಿನಿಂದ ಈ ವಿಡಿಯೋವನ್ನು ನೋಡ್ತಿರ್ತಕ್ಕಂಥವರು 23ನೇ ತಾರೀಕಿಂದ ಬ್ರಹ್ಮರಥದ ಆಗಮನ ಸುಳ್ಯಕ್ಕೆ ಆಗ್ಲಿಕ್ಕಿದೆ. ಈ ಸುಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಆಗಮಿಸಿಕೊಳ್ಬೇಕು. ಯಾಕೆ ಬ್ರಹ್ಮರಥ ಈ ಚೆನ್ನಕೇಶವನಿಗೆ ಅರ್ಪಣೆ ಆಗ್ತಾ ಇದೆ, ಏನು ಇದರ ಹಿಂದಿನ ಉದ್ದೇಶ, ಇದೆಲ್ಲವನ್ನು ಕೂಡ ದೇವಸ್ಥಾನದ ಆ ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಈ ಒಂದು ರಥವನ್ನು ಕೊಡ್ತಿರ್ತಕ್ಕಂತಹ KV ಚಿದಾನಂದರವರ ಮನೆಯವರಾಗಿರ್ಬೋದು, ಇವರೆಲ್ಲರ ಜೊತೆ ಕೂಡ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ವಿಚಾರವನ್ನು ತಿಳಿಸ್ತಾ ಹೋಗ್ತೇನೆ. ಹಾಗೆಯೇ ಬ್ರಹ್ಮರಥ ಅಂತ ಹೇಳಿ ಬಂದಾಗ ಅದಕ್ಕೆ ಬೇಕಾಗಿರುವಂತಹ ಆಲಯದ ನಿರ್ಮಾಣ ಆಗ್ತಾ ಇದೆ. ಹಾಗೆಯೇ ಸಂಪೂರ್ಣ ಸುಳ್ಯದ ಚೆನ್ನಕೇಶವ ದೇವಸ್ಥಾನದಿಂದ ರಥಬೀದಿ ಬಹಳ ಸುಂದರವಾಗಿ ನಿರ್ಮಾಣ ಆಗ್ತಾ ಇದೆ. ಹಾಗೆಯೇ ಅಲ್ಲಿ ಚೆನ್ನಕೇಶವ ದೇವರನ್ನ ಕುಳ್ಳಿರಿಸಿರುವಂತಹ ಮಂಟಪದ ಬದಲಾವಣೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಸುಳ್ಯಕ್ಕೆ ಸುಳ್ಯ ಜಾತ್ರೋತ್ಸವಕ್ಕಿಂತ ಮುಂಚಿತವಾಗಿಯೇ ಬಹಳಷ್ಟು ಅದ್ಧೂರಿಯಾಗಿ ತಯಾರಾಗ್ತಾ ಇದೆ. ಅದಕ್ಕಾಗಿ ಸಂಪೂರ್ಣವಾಗಿ ಸುಳ್ಯದ ಚೆನ್ನಕೇಶವನಿಗೆ ಬ್ರಹ್ಮರಥದ ಸಮರ್ಪಣೆಯ ಸಂದರ್ಭದಲ್ಲಿ ಹೇಗಿರ್ತದೆ ಸಂಭ್ರಮ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ಕೊಂಡು ಬರೋಣ. ಮೊದಲಿಗೆ ಎಲ್ರಿಗೂ ಚೆನ್ನಕೇಶವ ದೇವಸ್ಥಾನಕ್ಕೆ ಸ್ವಾಗತವನ್ನು ಮಾಡಿಕೊಳ್ತಾ ಒಂದು ಬಾರಿ ಚೆನ್ನಕೇಶವನ ದೇವಸ್ಥಾನದ ಸುತ್ತಗಲವನ್ನು ನೋಡಿ ಪ್ರತಿಯೊಂದು ವಿಚಾರವನ್ನು ಈ ವಿಡಿಯೋದ ಮೂಲಕ ತಿಳ್ಕೊಂಡು ಬರೋಣ ಬನ್ನಿ. ಬಂಧುಗಳೇ, ಬಹಳ ವಿಶೇಷವಾಗಿರುವಂತಹ ದಿನಗಳಿಗೆ ಸುಳ್ಯ ಕಾದು ನೋಡ್ತಾ ಇದೆ. ಸುಳ್ಯದ ಒಡೆಯ ಶ್ರೀ ಚೆನ್ನಕೇಶವ ದೇವರಿಗೆ ಬ್ರಹ್ಮರಥ ಸಮರ್ಪಣೆ. ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರನ್ನ ಮನಸಾರೆ ಸ್ಮರಣೆಯನ್ನು ಮಾಡಿಕೊಳ್ತಾ ಅವರ ಸುಪುತ್ರ ಡಾಕ್ಟರ್ KV Chidananda ಹಾಗೇನೆ ಅವರ ಮನೆಯವರಿಂದ ಸುಳ್ಯದ ಚೆನ್ನಕೇಶವನಿಗೆ ಬರ್ತಿರ್ತಕ್ಕಂತಹ ಬ್ರಹ್ಮರಥದ ಸಲುವಾಗಿ ಈ ವಿಡಿಯೋವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದೇವೆ. ನನ್ನ ಜೊತೆಗೆ ಶ್ರೀಯುತ ಕೃಪಾಶಂಕರ್ ತುದಿಯಡ್ಕ ಅವರಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮ.
ಓಕೆ, ಚೆನ್ನಕೇಶವ ದೇವರು ಅಂತ ಹೇಳಿದರೆ ಎಲ್ಲರೂ ಕೂಡ ಪ್ರತಿ ವರ್ಷ ಜಾತ್ರೋತ್ಸವಕ್ಕೆ ಬೇರೆ ಬೇರೆ ಊರಿನಿಂದ ಸೇರುವವರು, ಈ ಊರಿನಿಂದ ಹೊರಭಾಗಕ್ಕೆ ಹೋಗಿರ್ತಕ್ಕಂಥ ಬಂಧುಗಳು ಬಂದು ಸೇರುವಂಥವರು.
ಹೌದು.
ಅಂತಹ ಚೆನ್ನಕೇಶವನಿಗೆ ಒಂದು ಬ್ರಹ್ಮರಥದ ಸಮರ್ಪಣೆ ಡಾಕ್ಟರ್ KV Chidananda ಹಾಗಿನ ಮನೆಯವರು ಮಾಡ್ತಾ ಇದ್ದಾರೆ. ಇದು ಎಷ್ಟು ಖುಷಿ ತಮಗೆ ಕೊಡ್ತಾ ಇದೆ ಅಂತ ಮೊದಲಿಗೆ ಹೇಳ್ತಾ ಇದ್ದೇನೆ.
ಮೊದಲಾಗಿ ನಾವು ಕುರುಂಜಿ ವೆಂಕಟರಮಣಗೌಡರು, ಅದೇ ರೀತಿ ಅವರ ಪುತ್ರ ಡಾಕ್ಟರ್ KV Chidananda, ಇವರು ಸರಿಸುಮಾರು ಒಂದು 25 ವರ್ಷಗಳಿಂದ ಇಲ್ಲಿ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಅಣ್ಣ ಡಾಕ್ಟರ್ ಹರಪ್ರಸಾದ್ ತುದಿಯಡ್ಕ ಅನುವಂಶಿಕ ಮುಕ್ತೇಸರರಾಗಿ ಅವರು ಕೂಡ ಈ ದೇವಸ್ಥಾನವನ್ನು ಮುನ್ನಡೆಸಿಕೊಂಡಿರ್ತಾರೆ. ನಾವು ಏನಿದ್ರೂ ಕೂಡ ಇಲ್ಲಿಯ ಕೆಲವು ಕೆಲಸ ಕಾರ್ಯಗಳ ಉಸ್ತುವಾರಿಗಳನ್ನು ನೋಡಿಕೊಂಡು ಅವರಿಗೆ ಸಹಕಾರ ಕೊಡುವ ಕೆಲಸ ನಮ್ಮದು.
ಓಕೆ,
ಈ ಸಲ ವಿಶೇಷವಾಗಿ KV ಚಿದಾನಂದರವರ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಅಂತಲೇ ಹೇಳ್ಬೋದು, ಬ್ರಹ್ಮರಥ ಸಮರ್ಪಣೆ. ಇದು ಅತಿ ಅಗತ್ಯ ಆಗಿತ್ತು.
ಹಾಂ,
ಯಾಕೆಂದರೆ ನಮ್ಮಲ್ಲಿ ಈ ಹಿಂದೆ ಇರುವಂಥ ರಥ ಸರಿಸುಮಾರು 300 ವರ್ಷಗಳಿಗಿಂತ ಹಿಂದೆ ನಮ್ಮದೇ ಇನ್ನೊಂದು ಕವಲಿನವರು ಇಲ್ಲಿ ಆಡಳಿತ ಮಾಡ್ತಾ ಇರುವಾಗ ನಾವೂರು ನಾರಾಯಣಪ್ಪಯ್ಯ ಅಂತೇಳಿ ಅವರು ದೊಡ್ಡ ಲ್ಯಾಂಡ್ ಓನರ್, ಅದೇ ರೀತಿ ಈ ದೇವಸ್ಥಾನವನ್ನು ಕೂಡ ಆಡಳಿತ ಮಾಡ್ತಾಯಿದ್ರು. ಅವರು ಆ ರಥವನ್ನು ನಿರ್ಮಾಣ ಮಾಡಿಸಿ ದೇವರಿಗೆ ಸಮರ್ಪಣೆ ಮಾಡಿದರು ಅಂತ ಹೇಳುವಂಥ ಇತಿಹಾಸ ದಾಖಲೆಗಳ ಮುಖಾಂತರ ನಮಗೆ ತಿಳಿದು ಬರ್ತಾ ಇದೆ.
ಸರಿ.
ಆಮೇಲೆ ಅದು ಕಾಲಕ್ರಮೇಣ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು, ರಥೋತ್ಸವಗಳಿಗೆ ಜನ ಹೆಚ್ಚು ಸಂಖ್ಯೆಯಲ್ಲಿ ಸೇರುವವರಾಯಿತು, ಮತ್ತು ಬೇರೆ ಬೇರೆ ಉತ್ಸವಾದಿಗಳಿಗೂ ಕೂಡ ಜನರು ಸೇರುವ ಕಾರಣ ಕಳೆದ ಬಾರಿಯ ರಥೋತ್ಸವದ ಸಮಯ ಒಂದು ಅಚಾನಕ್ಕಾಗಿ ಏನು ಅಂತ ನಮಗೆ ಅದರ ಇದು ಗೊತ್ತಿಲ್ಲ, ಇವರಿಗೆ ಚಿದಾನಂದ ಸರಿಗೆ ಒಂದು ಬ್ರಹ್ಮರಥ ಮಾಡಬೇಕು ದೇವಸ್ಥಾನಕ್ಕೆ ಅಂತೇಳಿ ಆ ರಥೋತ್ಸವದ ದಿನವೇ ಅವರು ಅದನ್ನು ಮನಗಂಡು ಅದಕ್ಕೊಂದು ಕಾರ್ಯರೂಪಕ್ಕೆ ನಮ್ಮ ಅಣ್ಣನಲ್ಲಿ, ಅಂದರೆ ಅವರು ಆನುವಂಶಿಕ ಆಡಳಿತ ಮುಕ್ತೇಸರರು, ಅವರಲ್ಲಿ ವಿಚಾರ ವಿಮರ್ಶೆ ಅಲ್ಲೇ ಮಾಡಿ ಅದೇ ಸಮಯದಲ್ಲಿ ತಂತ್ರಿಗಳಲ್ಲಿಯೂ ಕೂಡ ಸಮಾಲೋಚನೆ ನಡೆಸಿ ಇದಕ್ಕೊಂದು ಅದನ್ನು ಮಾಡುವಂತ ಹೇಳುವಂಥ ಒಂದು ಅಭಿಪ್ರಾಯಕ್ಕೆ ಬಂದರು. ಆದರೆ ನಮ್ಮ ದೇವಸ್ಥಾನದ ಕೆಲವು ರೀತಿ ರಿವಾಜುಗಳಿರುವ ಕಾರಣ ಅದನ್ನು ನಮಗೆ ನಮ್ಮ ದೇವಸ್ಥಾನದ ಜ್ಯೋತಿಷ್ಯರು ಯಾರು ಬರ್ತಾರೆ ಅವರಲ್ಲಿ ಒಂದು ವಿಚಾರ ವಿಮರ್ಶೆ ಮಾಡಿಕೊಂಡು ಮಾಡಬೇಕು ಅಂತ ಹೇಳುವಂಥ ಇರಾದೆಯನ್ನು ವ್ಯಕ್ತಪಡಿಸಿಕೊಂಡು ಅವರಲ್ಲಿ ಕೂಡ ವಿಮರ್ಶೆ ಮಾಡಿಕೊಳ್ಳುವಾಗ ಒಳ್ಳೆಯ ಮುಹೂರ್ತ, ಒಳ್ಳೆಯ ತೀರ್ಮಾನ, ಒಳ್ಳೆಯ ಯೋಜನೆ, ಅವರಿಗೂ ಕೂಡ ಸಮರ್ಪಣೆ ಮಾಡಲಿಕ್ಕೆ ಅನುಕೂಲ ಇದೆ ಅಂತ ಹೇಳುವಂಥದ್ದು ಆ ಇದರಲ್ಲಿ ನಮಗೆ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದ ಪ್ರಕಾರ ನಾವು ಅವರಿಗೆ ಚಿದಾನಂದ ಡಾಕ್ಟ್ರಿಗೆ ಅದಕ್ಕೆ ಒಪ್ಪಿಗೆ ಸೂಚಿಸಿದರು. ತಂತ್ರಿಗಳು ಕೂಡ ಹೇಳಿದರು, ಜ್ಯೋತಿಷರು ಕೂಡ ಅದನ್ನೇ ಉಲ್ಲೇಖ ಮಾಡಿದರು. ಆಮೇಲೆ ಅಲ್ಲಿ ಸ್ವಲ್ಪ ನಮಗೆ ಜಿಜ್ಞಾಸೆ ಬಂತು, ಈ ರಥವನ್ನು ಏನು ಮಾಡುವುದು ಅಂತ ಹೇಳುವಂಥ ಒಂದು ಹೆಚ್ಚುವರಿ ಉತ್ಸವ ಮಾಡಲಿಕ್ಕೆ ಬರುವುದಿಲ್ಲ. ಯಾಕೆಂತ ಕೇಳಿದರೆ ಅದು ಉತ್ಸವ ಬಲಿ ಹೊರಡುವುದು, ಸಣ್ಣ ದರ್ಶನ ಬಲಿ, ದೊಡ್ಡ ದರ್ಶನ ಬಲಿ, ವಾಲಸರಿ, ಇದು ಕಂಟಿನ್ಯೂಸ್ ಆಗಿ ಬರುವ ಕಾರಣ ಒಂದು ರಥ ಎರಡು ರಥೋತ್ಸವ ಮಾಡಲಿಕ್ಕೆ ಬರುವುದಿಲ್ಲ. ಆದ್ದರಿಂದ ಈ ರಥವನ್ನು ಏನು ಮಾಡುವುದು ಅಂತ ಹೇಳುವಂಥ ಒಂದು ಜಿಜ್ಞಾಸೆ ಬರುವಾಗ ನಾವು ಇದರ ಒಳಗಡೆ ಅದನ್ನು ಇದು ಬಂಡಿ ರಥ ಅಥವಾ ಅದಕ್ಕೆ ಚಂದ್ರಮಂಡಲ ಅಂತ ಕರೀತಾರೆ, ಆ ರೀತಿ ಮಾಡಿಕೊಂಡು ಮಾಡುವಲ್ಲಿ ದೇವರಿಗೆ ಒಪ್ಪಿಗೆ ಇದೆ ಅಂತೇಳಿ ಅದೂ ಕೂಡ ನಮಗೆ ಗೋಚರಾದ ಕಾರಣ ಆಮೇಲೆ ತಂತ್ರಿಗಳು ಮತ್ತು ನಮ್ಮ ಬ್ರಹ್ಮವಾಹಕರು ಅಂತ ಇರ್ತಾರೆ, ಈ ದೇವರನ್ನು ಉತ್ಸವದ ಸಮಯ ಅವರು ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು, ಒಂದು ಪಲ್ಲಕ್ಕಿ ಮಾಡಿದರೆ ಒಳ್ಳೆಯದಿತ್ತು ದೇವರಿಗೆ, ಆಗ ಪರಿಪೂರ್ಣ ಆಗ್ತದೆ ಅಂತ ಹೇಳುವಂಥದ್ದು ಒಂದು ಅಭಿಪ್ರಾಯ ಮಾಡಿದ ಕೂಡಲೇ ಅದಕ್ಕೂ ಕೂಡ ಚಿದಾನಂದ ಸರ್, ಅದು ಕೂಡ ಚಿದಾನಂದ ಡಾಕ್ಟ್ರು ನನ್ನ ಲೆಕ್ಕದಲ್ಲಿ ಆ ಪಲ್ಲಕ್ಕಿ ಇರಲಿ ಅಂತೇಳಿ ಈಗ ಜೊತೆ ಜೊತೆಗೆ ಬ್ರಹ್ಮರಥದ ಜೊತೆಗೆ ಪಲ್ಲಕ್ಕಿಯೂ ಕೂಡ ದೇವರಿಗೆ ಉತ್ಸವಕ್ಕೆ ವಿಶೇಷವಾಗಿ ಆಗಮಿಸ್ತಾ ಇದೆ.
ಹೌದು,
ಇದೊಂದು ಐತಿಹಾಸಿಕ ದಿನ ಅಂತ ನಾನು ತಿಳ್ಕೊಂಡಿದ್ದೇನೆ. ಒಂದು ಐತಿಹಾಸಿಕ ದಿನ ಅಂತ ಹೇಳುವಂಥದ್ದು 25ನೇ ತಾರೀಕು ಚೆನ್ನಕೇಶವ ದೇವಸ್ಥಾನಕ್ಕೆ, ಅದೇ ರೀತಿ ಸುಳ್ಯ ತಾಲೂಕಿಗೆ, ಅದೇ ರೀತಿ ಸುಳ್ಯ ಈ ಚೆನ್ನಕೇಶವ ದೇವರ ಭಕ್ತರಿಗೊಂದು ಐತಿಹಾಸಿಕ ದಿನ ಅಂತ ನಾನು ತಿಳ್ಕೊಂಡಿದ್ದೇನೆ. ಎಲ್ಲರೂ ಕೂಡ ಒಂದು ಒಳ್ಳೆಯ ಸಂಖ್ಯೆಯಲ್ಲಿ ಬಂದು ನಾವು ಅವರಿಗೆ ಈ ಯೋಜನೆಗಳಿಗೆ ಏನು ಹಣಕಾಸಿನ ವ್ಯವಸ್ಥೆ ಆಗಲಿ ಏನು ಮಾಡಬೇಕಾದಂತಿಲ್ಲ, ನಾವೊಂದು ಅವರಿಗೆ ಒಂದು ಬೆಂಬಲವಾಗಿ ಜನರು ಭಕ್ತಾದಿಗಳು ಬಂದು ಅವರ ಈ ಒಂದು ಸೇವೆಗೆ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳಿ ನಮ್ಮ ಅಣ್ಣನವರ ಪರವಾಗಿ, ಆನುವಂಶಿಕ ಮುಕ್ತೇಸರರ ಪರವಾಗಿ, ಅದೇ ರೀತಿ ಭಕ್ತರ ಪರವಾಗಿ ನಾನು ಎಲ್ಲರಲ್ಲಿ ಕೂಡ ಕೈ ಮುಗಿದು ನಾನು
ಆದರೆ ಈ ಸಂದರ್ಭದಲ್ಲಿ ಸುಳ್ಯದ ಚೆನ್ನಕೇಶವನಿಗೆ ಬರ್ತಕ್ಕಂತಹ ಆ ಒಂದು ಬ್ರಹ್ಮರಥವನ್ನು ನೋಡುವಂತ ಸೌಭಾಗ್ಯ ನಮಗೆ ಸಿಕ್ಕಿದೆ ಖಂಡಿತ ಚೆನ್ನಕೇಶವನ ಅನುಗ್ರಹದಿಂದ. ಒಂದು ವಿಚಾರವನ್ನ ನಿಮ್ಮ ಮಾತನ್ನು ಮುಗಿಸೋದಕ್ಕೆ ಮೊದಲು ಕೇಳ್ತೇನೆ. ಒಂದಷ್ಟು ವರ್ಷಗಳ ಹಿಂದೆ ಈ ಚೆನ್ನಕೇಶವ ದೇವಸ್ಥಾನ ಕೂಡ ಫುಲ್ ಹಂಚಿನಿಂದ ಇತ್ತು. ಆ ಸಂದರ್ಭದಲ್ಲಿ ಇದು ಸಂಪೂರ್ಣವಾಗಿರುವಂತಹ ಜೀರ್ಣೋದ್ಧಾರ ಅಥವಾ ಹೊರಭಾಗದ ಸಂಪೂರ್ಣವಾದ ಕೆಲಸ ಆಗಲಿಕ್ಕೆ KVG ಅವರ ಅಂದ್ರೆ ಕುರುಂಜಿ ವೆಂಕಟರಮಣ ಗೌಡರ ಸಹಕಾರ ಇತ್ತ ಅಂತ
ಅಲ್ಲ. ಆಗ ಅವರು ಜೀರ್ಣೋದ್ಧಾರ, ಆಗ ನಮ್ಮ ತಂದೆಯವರು ತುದಿಯಡ್ಕ ವಿಷ್ಣುಯ್ಯ ಅಂತ ಅವರ ನಮ್ಮ ತಂದೆಯವರ ಹೆಸರು, ಅವರು ಇಲ್ಲಿ ಆನುವಂಶಿಕ ಆಡಳಿತ ಮುಕ್ತೇಸರರಾಗಿದ್ದರು. KV Venkataramana ಗೌಡರು ಅವರು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು.
ಆಗ ಒಂದು ಜೀರ್ಣೋದ್ಧಾರ ಸಮಿತಿಯ ರಚನೆ ಮಾಡಿಕೊಂಡು ಅದರಲ್ಲಿ NA ರಾಮಚಂದ್ರರು ಇರ್ಬೋದು, ಉಪೇಂದ್ರ ಕಾಮತ್ರು ಇರ್ಬೋದು, ಮತ್ತು ಲಿಂಗಪ್ಪ ಗೌಡ್ರು ಇರ್ಬೋದು, ಮೀನಾಕ್ಷಿ ಗೌಡ್ರು ಇರ್ಬೋದು, ಅದೇ ರೀತಿ ಜಯಪ್ರಕಾಶ್ ರೈ ಅವರಿರ್ಬೋದು, ರಮೇಶ್ ಬೈ ಪಾಡ್ತಾಯರ್ ಇರ್ಬೋದು, ಇವರ ಒಂದು ತಂಡ ರಚನೆ ಮಾಡಿಕೊಂಡು ಜೀರ್ಣೋದ್ಧಾರ ಕಾರ್ಯಕ್ಕೆ ಆ ಕಾಲಘಟ್ಟದಲ್ಲಿ ಅವರು ಅದನ್ನು ಸಹಕಾರ ಮಾಡಿದ್ದು.
ಸಹಕಾರ ಕೊಟ್ಟಿದ್ದಾರೆ. ಹೌದು.
ಮತ್ತು ಅವರಿಗೊಂದು ಐಡಿಯಾಲಜಿ ಇತ್ತು, ಈ ರೀತಿ ಆಗಬೇಕು ಅಂತ ಹೇಳುವಂಥ ಒಂದು ರೂಪುರೇಷೆ ಅವರಲ್ಲಿ ಇತ್ತು.
ಹಾಂ ಹಾಂ
ಆ ಪ್ರಕಾರ ಅವರು ಬಹುಶಃ ಕೆಲವರ ಸಹಕಾರ ಪಡ್ಕೊಂಡು, ನಾನು ಇದ್ದೆ ಆ ಸಂದರ್ಭದಲ್ಲಿ, ನಾನು ಸ್ವಲ್ಪ ಇದ್ದೆ, ಸಣ್ಣವರಾಗಿದ್ದೆ.
ಇದ್ರೆ ಓಕೆ, ಅದೇ ಸಣ್ಣವರಾಗಿದ್ರು. ಓಕೆ ಓಕೆ
ನಮ್ಮ ಅಣ್ಣನವರು ಸಹ 2-3 ಜನ ಅವರಿಗೆ ಇದು ಸಹಕಾರ ಕೊಟ್ಟಿದ್ದರು.
ಓಕೆ.
ಆ ಸಂದರ್ಭದಲ್ಲಿ ಅವರು ಸಾಧಾರಣ ಒಂದು 6-7 ತಿಂಗಳು, 6-7 ತಿಂಗಳು ಅಲ್ಲ, ಒಂದು ವರ್ಷ, ಒಂದೂವರೆ ವರ್ಷ ಪೂರ್ತಿ ಅವರು ಕಾಲೇಜನ್ನು ಬಿಟ್ಟು ಅಂತಲೇ ಹೇಳ್ಬೋದು, ಇಲ್ಲಿ ತೊಡಗಿಸಿಕೊಂಡು ಅವರು ಅಕ್ಷಯ್ ಸರ್ ಅವರು ಅದಕ್ಕೆ ಬಹಳಷ್ಟು ಮುತುವರ್ಜಿ ವಹಿಸಿ ಅವರ ಒಂದು ತಂಡ ಹಗಲು ರಾತ್ರಿ.
ಹಾಂ, ತೊಡಗಿಸಿಕೊಂಡು ರೆಡಿ ಆಗ್ತಾ ಇದೆ. ಹೌದು,
ನಿನ್ನೆ ದಿನ ನಾನು ಬೇರೆ ಕಡೆಗೆ ಪ್ರಯಾಣ ಬೆಳೆಸುವಾಗ ಅವರು ಅಲ್ಲಿ ಆ ಧೂಳಿನಲ್ಲಿಯೇ ನಿಂತುಕೊಂಡು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದರು, ಹೀಗೆ ಆಗಬೇಕು, ಹೀಗೆ ಆಗಬೇಕು, ಹೀಗೆ ಆಗಬೇಕು.
ಅದೇ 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 ಅದೇ. ಮತ್ತೆ ಬ್ರಹ್ಮರಥ ನಿಲ್ಲುವುದಕ್ಕೂ ಕೂಡ ವಿಶೇಷವಾದ ಕೊಠಡಿ ಅದೇ ಆಗಿದೆ.
ಕೊಠಡಿ ಅದು ಅಂದರೆ ನಮಗೆ ಜ್ಯೋತಿಷ್ಯರು ಮತ್ತು ತಂತ್ರಿಯವರು ಸೂಚನೆ ಕೊಟ್ಟಿದ್ದರು, ಬ್ರಹ್ಮರಥವನ್ನು ಇಡಬೇಕಿದ್ರೆ ಅದಕ್ಕಾದ ಬ್ರಹ್ಮರಥ ಆಲಯವನ್ನು ರಚನೆ ಮಾಡಬೇಕು, ಅದನ್ನು ಎಲ್ಲೆಂದರಲ್ಲಿ ನಿಲ್ಲಿಸಬಾರ್ದು.
ಹಾಂ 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 ಹಾಂ
ಅದಕ್ಕೂ ಕೂಡ ದೇವರ ವಾಹನ ಆದ ಕಾರಣ ದೇವರ ಬಿಂಬ ಎಷ್ಟು ಪ್ರಾತಿನಿಧ್ಯ ಇದೆಯೋ ಅದಕ್ಕೂ ಕೂಡ ಅಷ್ಟೇ ಪ್ರಾತಿನಿಧ್ಯ ಇದೆ.
ಓಕೆ ಓಕೆ ಓಕೆ
ಆದ್ದರಿಂದ ಈ ಬ್ರಹ್ಮರಥ ಆಲಯಕ್ಕೆ 1ನೇ ತಾರೀಕಿನ ದಿವಸ ವಾಸ್ತು ಹೋಮಗಳು ಇತ್ಯಾದಿಗಳು ಶುದ್ಧಿ ಪ್ರಕ್ರಿಯೆಗಳೆಲ್ಲ ದೇವರಿಗೆ ಹೇಗೆ ಆಗ್ತದೋ ಹಾಗೇ ಆ ರಥಾಲಯಕ್ಕೂ ಕೂಡ ಆಗಲಿಕ್ಕಿದೆ.
ಓಕೆ. ಹೇಗೆ ಓಕೆ. ಹಾಗೆ ದೇವಸ್ಥಾನದ ಹೊರಭಾಗದಲ್ಲಿ ಬರ್ತಕ್ಕಂತಹ ಬ್ರಹ್ಮರಥಕ್ಕೆ ಯಾವ ರೀತಿಯಲ್ಲಿ ವ್ಯವಸ್ಥೆಗಳೆಲ್ಲ ಆಗಿದೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ. ಚೆನ್ನಕೇಶವ ದೇವಸ್ಥಾನದ ಎದುರು ಭಾಗ, ಇಲ್ಲಿ ಎದುರು ಭಾಗದಲ್ಲಿ ನೋಡಿ ಕಂಪ್ಲೀಟ್ ಆಗಿ ಕಾಂಕ್ರೀಟ್ ಹಾಕಿ ಹೇಗೆ ರಥವನ್ನ ಎಳೆಯುವುದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನ ಮಾಡಬೇಕು ಅದೆಲ್ಲವನ್ನ ಕೂಡ ತಯಾರು ಮಾಡ್ತಾ ಇದ್ದಾರೆ. ಹಾಗೆಯೇ ವಿಶೇಷವಾಗಿ ಆಲಯ ಬ್ರಹ್ಮರಥವನ್ನ ಇಡೋದಕ್ಕೆ ಎಲ್ಲೆಂದರಲ್ಲಿ ಇಡುವ ಹಾಗಿಲ್ಲ, ಅದಕ್ಕೆ ಅದರದ್ದೇ ಆಗಿರುವಂತಹ ಒಂದು ಬಹಳ ಪುಣ್ಯವಾಗಿರುವಂತಹ ಆ ಬ್ರಹ್ಮರಥವನ್ನ ಇಡ್ತಕ್ಕಂತಹ ಆಲಯ ಕೂಡ ಅಷ್ಟೇ ಪವಿತ್ರವಾಗಿರಬೇಕು. ಅದಕ್ಕಾಗಿ ಆಲಯದ ವ್ಯವಸ್ಥೆ ಆಗ್ತಾ ಇದೆ. 2024ರ ರಥೋತ್ಸವವನ್ನು ಕೂಡ ನೋಡಿರುವಂತಹದ್ದು ಇದೇ ರಥದಲ್ಲಿ. ಸುಮಾರು 300 ವರ್ಷಗಳ ಇತಿಹಾಸ ಇರತಕ್ಕಂತಹ, 300 ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇರ್ಬೋದು, ಅದರ ಇತಿಹಾಸ ಇರತಕ್ಕಂತಹ ಈ ರಥ ಇನ್ನು ದೇವಸ್ಥಾನದ ಒಳಭಾಗದಲ್ಲಿ ಇರ್ಲಿಕ್ಕಿದೆ. ಚೆನ್ನಕೇಶವನಿಗೆ ಹೊಸ ಬ್ರಹ್ಮರಥದ ಆಗಮನ ಆಗ್ಲಿಕ್ಕಿದೆ. ನೋಡಿ ನಮ್ಮ ಹಳೆಯ ರಥ ಹೇಗಿದೆ ಅಂತ. ಬ್ರಹ್ಮರಥವನ್ನ ನಿಲ್ಲಿಸುವುದಕ್ಕಿರುವಂತಹ ಆಲಯ ಚೆನ್ನಕೇಶವ ದೇವಸ್ಥಾನದ ಎಡಭಾಗದಲ್ಲಿ ನಮಗೆ ಬರ್ತದೆ. ಬಲಭಾಗದಲ್ಲಿ ಅಶ್ವತ್ಥ ಮರ ಇದೆ ನೋಡಿ, ಹಾಗೆಯೇ ಎಡಭಾಗದಲ್ಲಿ ಈ ಆಲಯದ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಅದರದ್ದೇ ಆಗಿರುವಂತಹ ರೀತಿಗಳಲ್ಲಿ ಇದರದ್ದೇ ಆಗಿರುವಂತಹ ಪೂಜೆ ಪುರಸ್ಕಾರಗಳೊಂದಿಗೆ ಈ ಬ್ರಹ್ಮರಥದ ಆಲಯವನ್ನ 25ನೇ ತಾರೀಕಿಗೆ ಲೋಕಾರ್ಪಣೆಯನ್ನ ಮಾಡಿಕೊಳ್ಳಿಕ್ಕಿದ್ದೇವೆ. ಹಾಗೇನೆ ಬನ್ನಿ ಒಳಗೆ ಹೋಗಿ ಬರುವ, ಹೇಗಿದೆ ಅಂತ ನೋಡುವ. ಕೆಲಸಗಳೆಲ್ಲ ಆಗ್ತಾ ಇದೆ. ಇದು ಬ್ರಹ್ಮರಥದ ಆಲಯ ಎಷ್ಟು ದೊಡ್ಡದಿದೆ.
ನೋಡಿ, ಇದರ ಒಳಭಾಗದಲ್ಲಿ ಬ್ರಹ್ಮರಥ ನಿಲ್ತದೆ. ಇದು ಎರಡು ಬ್ರಹ್ಮರಥದ, ಅಂದ್ರೆ ಇಲ್ಲೊಂದು ಗ್ಯಾಪ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಮತ್ತೆ ಇಲ್ಲಿ. ಇದು ಯಾಕೆ ಗೊತ್ತಾ ಕೃಷ್ಣ? ಅದರ ಚಕ್ರಗಳು ನಿಲ್ಲೋದಕ್ಕೆ, ಬ್ರಹ್ಮರಥದ ಚಕ್ರಗಳು ನಿಲ್ಲೋದಕ್ಕೆ ಹೀಗೆ. ಹಾಗೇನೆ ಎಷ್ಟು ಅಗಲದಲ್ಲಿ ಎಷ್ಟು ವಿಸ್ತಾರವಾಗಿ ಬೇಕು ಅನ್ನೋದನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ವಿಚಾರ ನಾವು ತಿಳ್ಕೊಂಡಿರುವ ಪ್ರಕಾರವೇ, ರಾತ್ರಿಯಿಂದ ಬೆಳಿಗ್ಗೆ ಆಗುವವರೆಗೆ ಕೆಲವು ಕೆಲಸಗಳೆಲ್ಲ ಇಲ್ಲಿ ಆಗಿರ್ತದೆ. ಅಷ್ಟು ಶಕ್ತಿಯನ್ನು ಸುಳ್ಯದ ಚೆನ್ನಕೇಶವ ಯಾವತ್ತೂ ಕೂಡ ಭಕ್ತರಿಗೆ, ನಂಬಿದವರಿಗೆ ತನ್ನ ಮುಖಾಂತರವಾಗಿ ತೋರಿಸ್ಕೊಡ್ತಾರೆ ಅಂತ ಹೇಳುವಂಥದ್ದು ನೈಜತೆ. ಸೊ ಹಾಗೆ ಬ್ರಹ್ಮರಥ ಎಲ್ಲ ಆದ ನಂತರ ಇದರ ಒಳಗೆ ಇಟ್ಟ ನಂತರ ಕಂಪ್ಲೀಟ್ ಆಗಿ ಶಟರ್ ಅನ್ನ ಹಾಕಿ ಕ್ಲೋಸ್ ಮಾಡಿರ್ತಾರೆ. ನೋಡುವಾಗಲೇ ಒಂದು ಬಹಳಷ್ಟು ಖುಷಿ ಆಗ್ತಾ ಇದೆ. ಚೆನ್ನಕೇಶವ ದೇವಸ್ಥಾನದ ಎದುರು ಭಾಗದಲ್ಲಿ ಮಾತ್ರ ಅಲ್ಲ, ಆ ಕಡೆಗೆ ಸ್ವಲ್ಪ ಟರ್ನ್ ಆಗಿ ರಥ ಹೋಗುವುದಕ್ಕೆ ಬೇಕಾಗಿರುವಂತಹ ಕೆಲಸ ಕಾರ್ಯಗಳನ್ನ ಕೂಡ ಇಲ್ಲಿ ಕಾಂಕ್ರೀಟ್ ವ್ಯವಸ್ಥೆಗಳೊಂದಿಗೆ ನಿರ್ಮಾಣ ಮಾಡಿದ್ದಾರೆ. ಇದೆಲ್ಲ ಹೊಸದಾಗಿ ಆಗಿರುವಂತಹದ್ದು, ಇದೆಲ್ಲ ಹೊಸದಾಗಿ ಇವಾಗ ಆಗಿರುವಂತಹದ್ದು. ಅಂದ್ರೆ ಬ್ರಹ್ಮರಥದ ಆಗಮನಕ್ಕಾಗಿ ಯಾವ ರೀತಿಯಲ್ಲಿ ತಯಾರಾಗಬೇಕು ಅದೆಲ್ಲವನ್ನು ಕೂಡ ಕೇವಲ ಬ್ರಹ್ಮರಥವನ್ನ ಮಾತ್ರ KV ಚಿದಾನಂದರವರು ಇವತ್ತು ಅರ್ಪಣೆಯನ್ನ ಮಾಡ್ತಿರ್ತಕ್ಕಂಥದ್ದಲ್ಲ, ಅದಕ್ಕೆ ಬೇಕಾಗಿ ಯಾವ ರೀತಿಯ ವ್ಯವಸ್ಥೆಗಳಾಗಬೇಕು ಅದೆಲ್ಲವನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಒಂದು ಖುಷಿಯ ವಿಚಾರವೇ ಈ ಸಂದರ್ಭದಲ್ಲಿ.